ನಮಸ್ಕಾರ ಪಾಲಕರೇ, ಈ ವರ್ಷ ಐದನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳಿಗೆ ನವೋದಯ ಒಂದು ಅರ್ಜಿಯನ್ನ ಕರೆದಿದೆ. 2025ರಲ್ಲಿ ಎಕ್ಸಾಮ್ ಬರೀಬೇಕಾಗತ್ತೆ. ಸೊ ಈ ವರ್ಷದಲ್ಲಿ ಐದನೇ ತರಗತಿಯಲ್ಲಿ ಓದುತ್ತಿರುವಂಥ ಮಕ್ಕಳಿಗೆ ಆನ್ಲೈನ್ ಅರ್ಜಿ ಹಾಕಲು 16 ಸೆಪ್ಟೆಂಬರ್ ಕೊನೆಯ ದಿನ ಆಗಿರುತ್ತೆ. ನೆಕ್ಸ್ಟ್ ಎಕ್ಸಾಮ್ ಯಾವಾಗಿರುತ್ತೆ? ಈ ವರ್ಷದಲ್ಲಿ ಐದನೇ ತರಗತಿ ಓದ್ತಿರುವ ಮಕ್ಕಳಿಗೆ, ಕರ್ನಾಟಕದ ಮಕ್ಕಳಿಗೆ ಜನವರಿ 18 ಶನಿವಾರ ಪರೀಕ್ಷೆ ಇರುತ್ತೆ. ಜನವರಿ 18, ಫಾರ್ ಎಕ್ಸಾಂಪಲ್ ಇವತ್ತು 17th, 18 July, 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 August ಇಂದ one month, August, September, October, November, December, January, ಎಷ್ಟು ತಿಂಗಳಾಯಿತು? ಇನ್ನು 6 ತಿಂಗಳ ಎಕ್ಸಾಮ್ ಇದೆ. ಸೊ ಸರಿಯಾಗಿ ಪ್ರಿಪೇರ್ ಆಗಿ. ನೆಕ್ಸ್ಟ್ ಒಂದು ಅಪ್ಲಿಕೇಶನ್, ಆನ್ಲೈನ್ ಅಪ್ಲಿಕೇಶನ್ ಹಾಕಲಿಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾವ ಫಾರ್ಮ್ಯಾಟಲ್ಲಿ ಇರಬೇಕು? ಇದು ಫಾರ್ಮ್ಯಾಟು, ಇದು ಸೈಜು 10 KB to 100 KB ಇರಬೇಕು. ಇದು ಸ್ಟಡಿ ಸರ್ಟಿಫಿಕೇಟು. ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಓದುತ್ತಿರುವಂಥ ಆ ಶಾಲೆಯ ಹೆಡ್ ಮಾಸ್ಟರ್ ಕಡೆ ಅದನ್ನು ಫಿಲಪ್ ಮಾಡಿಸಿ ಅವರ ಒಂದು ಸೀಲ್ ಸೈನ್ ತೊಗೊಳ್ಬೇಕಾಗತ್ತೆ. ಆಮೇಲೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಸಿಗ್ನೇಚರ್ ಆಫ್ the parent ಬೇಕು, ಸಿಗ್ನೇಚರ್ ಆಫ್ the candidate ಬೇಕು, ಆಧಾರ್ ಕಾರ್ಡ್ ಡೀಟೇಲ್ಸ್ ಬೇಕು. ಸಮ್ಟೈಮ್ಸ್ ಆಧಾರ್ ಕೊಟ್ಟಾಗ ಅಲ್ಲಿ ವೆರಿಫಿಕೇಶನ್ ಕೋಡ್ ಬರೋದಿಲ್ಲ. ಅದಕ್ಕೋಸ್ಕರ ಸೇಫರ್ ಸೈಡ್ ಅಂದರೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಥವಾ ನೀವು ವಾಸಸ್ಥಳ ಪ್ರಮಾಣ ಪತ್ರ ಅಥವಾ ಡೊಮಿಸಿಲ್ ಅಂತೀರಿ ನೀವು, ಎಲ್ಲ ಸೇಮ್ ಇದು. ಇದೊಂದು ಸರ್ಟಿಫಿಕೇಟನ್ನು ತೆಗೆಸ್ಕೊಂಬಿಡಿ. Aadhaar card most of the time ಅದು <clears throat> ಸಬ್ಮಿಟ್ ಆಗಲ್ಲ, ಅದಕ್ಕೋಸ್ಕರ ಇದನ್ನು ತೆಗೆಸ್ಕೊಂಡ್ರೆ ಒಳ್ಳೆಯದು. ಇದನ್ನು ತೆಗೆಸಿದ್ರೆ ನಿಮಗೆ ಸೈನಿಕ ಹಾಕಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇದು ಹಾಕ್ಲಿಕ್ಕೆ ಯಾರ್ಯಾರೆಲ್ಲ ಎಲಿಜಿಬಲ್ ಇರ್ತಾರೆ ಏನಂತಂದ್ರೆ, ಆ ವಿದ್ಯಾರ್ಥಿ ಓದುತ್ತಿರುವ ಡಿಸ್ಟಿಕ್ಕು ಮತ್ತು ಅವನ ಅಡ್ಮಿಷನ್ ಅಂದರೆ ಅವನ ಒಂದು ಆಧಾರ್ ಕಾರ್ಡ್ ವಾಸಸ್ಥಳ ಒಂದೇ ಡಿಸ್ಟಿಕ್ ಅಲ್ಲಿ ಇರಬೇಕು. ಅವನ ಅಡ್ಮಿಷನ್ ಏನಾದರೂ ಬೆಳಗಮಲ್ಲಿದ್ದು ಅವನ ವಾಸಸ್ಥಳ ಆಧಾರ್ ಕಾರ್ಡು ಬಾಗಲಕೋಟದಿದ್ರೆ ಅದನ್ನ ಅಪ್ಲೈ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಆಧಾರ್ ಕಾರ್ಡ್ ಅಡ್ರೆಸ್ಸು ಪ್ಲಸ್ ಓದುತ್ತಿರುವ ಶಾಲೆಯ ಒಂದು ಊರು ಅದು ಒಂದೇ ಜಿಲ್ಲೆಯಲ್ಲಿ ಇರಬೇಕು. ಬೇರೆ ಬೇರೆ ಜಿಲ್ಲೆಯಲ್ಲಿದ್ದರೆ ಅದು ಬರೋದಿಲ್ಲ. ನೆಕ್ಸ್ಟು ಡೇಟ್ ಆಫ್ ಬರ್ತ್ ಏನಿರಬೇಕು? ಇದಕ್ಕಿಂತ ಮುಂಚೆ ಹುಟ್ಟಿದ್ರೆ ಬರೋದಿಲ್ಲ, ಇದಕ್ಕಿಂತ ನಂತರ ಹುಟ್ಟಿದ್ರೆ ಬರೋದಿಲ್ಲ. 31 ಬರುತ್ತೆ, ಒಂದು ಕೂಡ ಬರುತ್ತೆ. ಮೇ 1ರಿಂದ ಜುಲೈ 31 2015ರಲ್ಲಿ ಹುಟ್ಟಿದ್ರೆ ಆ ಮಕ್ಕಳು ಈ ಪರೀಕ್ಷೆಯನ್ನ ಬರೀಬಹುದು. ಇದರ ಮೇಲೆ ಹುಟ್ಟಿದ್ರು ಬರೋಲ್ಲ, ಇದಕ್ಕಿಂತ ಮುಂಚೆ ಹುಟ್ಟಿದ್ರು ಕೂಡ ಮಕ್ಕಳು ಬರೆಯಲಿಕ್ಕೆ ಅವಕಾಶ ಇರೋದಿಲ್ಲ. ಇನ್ನು ರಿಸರ್ವೇಶನ್ 75% ಸೀಟು ಗ್ರಾಮೀಣ ವಿದ್ಯಾರ್ಥಿಗಳಿರುತ್ತೆ.
ಅರ್ಬನ್ ಕ್ಯಾಂಡಿಡೇಟ್ಸ್, ಫಾರ್ ಎಕ್ಸಾಂಪಲ್, ಇವಾಗ ಭಾಳ ಜನಕ್ಕೆ ಡೌಟ್ ಇರುತ್ತೆ. ನೀವು ಇನ್ ಕೇಸ್ ಏನಾದರೂ ಆ ಒಂದು ಅಕಾಡೆಮಿಕ್ ಶಾಲಾ ಪ್ರಾರಂಭದ ದಿನದಿಂದ ಯಾವುದಾದ್ರೂ ಒಂದು ದಿನ ನೀವೇನಾದರೂ ಸಿಟಿಯಲ್ಲಿರುವಂಥ ಶಾಲೆಯಲ್ಲಿ ಕಲ್ತಿದ್ರೆ, single day of session in class through, ಇದು ಯಾವುದಾದ್ರೂ ನಾಲ್ಕರಲ್ಲಿ, ಈ ಮೂರು ಕ್ಲಾಸ್ಗಳಲ್ಲಿ ಯಾವುದಾದ್ರೂ ಒಂದು ದಿನ ಕೂಡ ನೀನೇನಾದರೂ ಅರ್ಬನ್ ಶಾಲೆಯಲ್ಲಿ ನಿನ್ನ ಒಂದು ಅಡ್ಮಿಷನ್ ಇದ್ರೆ ನೀನು ರೂರಲ್ ಬರೋದಿಲ್ಲ, ರೂರಲ್ ನಿನಗೆ ಅಪ್ಲಿಕೇಬಲ್ ಆಗೋದಿಲ್ಲ. ನೀನು ಅರ್ಬನ್ ಕ್ಯಾಂಡಿಡೇಟ್ ಅಂತ ನಿನ್ನ ಟ್ರೀಟ್ ಮಾಡಲಾಗತ್ತೆ. ನೆಕ್ಸ್ಟ್ ಎಕ್ಸಾಮ್ ಪ್ಯಾಟರ್ನ್ ಏನಿರುತ್ತೆ? ಎಕ್ಸಾಮ್ ಬಂದು 80 ಕ್ವಶನ್ಗಳ 100 ಅಂಕಗಳ ಒಂದು ಪರೀಕ್ಷೆ, 2 ಗಂಟೆ ಒಳಗೆ, 2 ಗಂಟೆಗಳ ಕಾಲಾವಕಾಶ ಇರುತ್ತೆ, 11:30ರಿಂದ 1:30. ಮೆಂಟಲ್ ಎಬಿಲಿಟಿ ಅಂತ ಇರುತ್ತೆ, 40 ಕ್ವಶನ್ಸು, 50 ಮಾರ್ಕ್ಸು. ಮ್ಯಾಥ್ಸ್ ಕೂಡ 20 ಕ್ವಶನ್ಸು, 25 ಮಾರ್ಕ್ಸು. ಅದೇ ಥರ ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ, ಅದಕ್ಕೆ 20 ಕ್ವಶನ್, 25 ಮಾರ್ಕ್ಸ್ ಇರುತ್ತೆ. ಈ ಥರ ನೀವು OMR ಅಲ್ಲಿ ಹಾಕಬೇಕಾಗತ್ತೆ. ಏನೇನಪ್ಪ ಅಂತಂದ್ರೆ, ಒಂದು ಸರಿಯಾದ ಉತ್ತರಕ್ಕೆ ನಿಮಗೆ 1.25 ಅಂಕ ಸಿಗುತ್ತೆ. ಇನ್ ಕೇಸ್ ಏನಾದರೂ ತಪ್ಪು ಆದರೆ ಅದಕ್ಕೆ ನೆಗೆಟಿವ್ ಅಂಕಗಳು ಇರೋದಿಲ್ಲ. ತಪ್ಪಾದರೆ ಅದಷ್ಟೇ ಹೋಗ್ಬಿಡುತ್ತೆ. ಅದಕ್ಕೆ ಯಾವುದೇ ರೀತಿಯಾಗಿ ಸರಿಯಾದ ಒಂದು ಅಂಕಗಳಲ್ಲಿ ಕಡಿತ ಮಾಡಲಾಗುವುದಿಲ್ಲ. ಇದು ಗಣಿತದ ಒಂದು ಸಿಲೆಬಸ್ಸು. ಇಷ್ಟೇ ಸಿಲೆಬಸ್ಸನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದರೆ ಈ ಸಿಲೆಬಸ್ಸಲ್ಲಿ ತುಂಬ ಕಡಿಮೆ ಮಾಡಿದ್ದಾರೆ. ಆದಷ್ಟು ಪರ್ಫೆಕ್ಟ್ ಮಾಡಿ ಈ ಒಂದು ಟಾಪಿಕ್ಸನ್ನು. ಇದೇ ಟಾಪಿಕ್ಸಲ್ಲಿ ನಿಮಗೆ ಕ್ವಶನ್ಸ್ಗಳು ಬರುತ್ತೆ. ಇನ್ನು ಸೈನಿಕಕ್ಕೆ ತುಂಬ ಟಾಪಿಕ್ಸ್ ಇದೆ, ಅದೇ ಬೇರೆ, ಇದೇ ಬೇರೆ. ನಂಬರ್ ಸಿಸ್ಟಮ್ ಮಾಡಿ, four fundamental operations, whole number, plus, minus, addition, subtraction, multiplication, division ಅದೆಲ್ಲ ಮಾಡಿ. ಫ್ಯಾಕ್ಟರ್ಸ್, ಮಲ್ಟಿಪಲ್ಸ್ ಇದು ಇರುತ್ತೆ ಡೆಸಿಮಲ್ಸ್ ಮೇಲೆ. ಆಮೇಲೆ conversion of fractions to decimals and vice versa, ಇದು ಈಸಿ ಇದೆ. ಸಿಂಪ್ಲಿಫಿಕೇಶನ್, ಇದು ಬೊಡೋಮಾಸ್ ನಿಯಮ ಅಂತಿರಲ್ಲ ನೀವು, ಅದರ ಮೇಲೆ ಬರುತ್ತೆ. ಇದನ್ನು ಚೆನ್ನಾಗಿ ಮಾಡಿ. ಇದು ಬಂದು ಭಿನ್ನರಾಶಿಗಳು. ಭಿನ್ನರಾಶಿಗಳಲ್ಲಿ ನಿಮಗೆ ಅಡಿಷನ್ ಇರುತ್ತೆ, ಸಬ್ಸ್ಟ್ರಾಕ್ಷನ್ ಇರುತ್ತೆ, ಮಲ್ಟಿಪ್ಲಿಕೇಶನ್ ಇರುತ್ತೆ, ಬಟ್ ಡಿವಿಷನ್ ಇರೋದಿಲ್ಲ. ಪ್ರಾಫಿಟ್ ಆ್ಯಂಡ್ ಲಾಸ್ ಮಾತ್ರ ಕ್ಯಾಲ್ಕುಲೇಷನ್, ಪರ್ಸೆಂಟೇಜ್ ಅದು ಕ್ಯಾಲ್ಕುಲೇಷನ್ ಇರೋದಿಲ್ಲ ನಿಮಗೆ. ಇದು ಸಿಂಪಲ್ ಆಗಿರುತ್ತೆ. Perimeter and area, perimeter of polygon ಕೇಳ್ಬೋದು. ಪಾಲಿಗಾನ್ ಅಂತಂದ್ರೆ ಇವಾಗ ಪಂಚಭುಜಾಕೃತಿ, ಅಷ್ಟಭುಜಾಕೃತಿ ಅವೆಲ್ಲ ಬರುತ್ತಲ್ಲ, ಅದು ದಶಭುಜಾಕೃತಿ, ನವಭುಜಾಕೃತಿ, ಅದರದ್ದೆಲ್ಲ ನಿಮಗೆ ಸುತ್ತಳತೆ ಕೇಳ್ಬೋದು. Perimeter, not area. Area of square, ಸ್ಕ್ವೇರ್ದ area ಕೇಳ್ಬೋದು, ರೆಕ್ಟಾಂಗಲ್ ಏರಿಯಾ ಕೇಳ್ಬೋದು, ಆ್ಯಂಡ್ the triangle. ಈ ರೆಕ್ಟಾಂಗಲ್ನ ಒಂದು ಪಾರ್ಟ್ ಒಂದು ಟ್ರಯಾಂಗಲ್ ಇರ್ಬೋದು, ಅದರ ಒಂದು ಏರಿಯಾನ ನಿಮಗೆ ಕೇಳ್ಬೋದು. ಹೋದ ವರ್ಷ ಏನು ಸಿಲೆಬಸ್ ಇತ್ತಲ್ಲ, ಈ ವರ್ಷ ಕೂಡ ಇದೆ. ಇದು types of angles and its application ಅಂತ. ಇದರ ಮೇಲೆ ಎರಡು ಕ್ವಶನ್ ಬಂದಿತ್ತು ಹೋದ ವರ್ಷ. ಇದನ್ನು ಸ್ವಲ್ಪ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇದು ಇಂಪಾರ್ಟೆಂಟ್ ಟಾಪಿಕ್ಕು. ಇದು ಮ್ಯಾಥ್ಸ್ ಟಾಪಿಕ್ ಆಯಿತು.
ಇಲ್ಲಿ ಈ ಒಂದು ಸ್ಟಡಿ ಸರ್ಟಿಫಿಕೇಟ್ ಒಂದು ಬೇಕಾಗುವಂಥ ಒಂದು ಸರ್ಟಿಫಿಕೇಟ್ ಇದು. ನಾವು ಇದನ್ನ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಪ್ಲೋಡ್ ಮಾಡಬೇಕಾಗತ್ತೆ. ಇದನ್ನು ಕೂಡ ನೀವು ಫಿಲ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ಒಂದು ಫೋಟೋದ ಮೇಲೆ ಸೀಲನ್ನು ಅಥವಾ ಸೈನನ್ನು ಮಾಡಿಸ್ಬೇಡಿ. ಸೀಲು ಸೈನಿಗೆ ಕೆಳಗಡೆ ಇರುತ್ತೆ, ಅಲ್ಲೇ ಮಾಡಿಸ್ಬೇಕು. ಇಲ್ಲಿ name of the student fill ಮಾಡಬೇಕು. ನೇಮ್ ಆಫ್ the student ನಾನು ಆಕಾಶ್ ಅಂತ ನಾನೇ ಒಂದು ಹೆಸರನ್ನು ತಗೋತೀನಿ, ಆಕಾಶ್ ಗಂಜಿ. ಇದು ಸ್ಟೂಡೆಂಟ್ ನೇಮು, ಕ್ಯಾಪಿಟಲ್ ಎಲ್ಲ ಹಾಕಿ. We studying in the class fifth, name of the school ಹಾಕಬೇಕು. ಯಾವುದಾದ್ರೂ ಸ್ಕೂಲ್ ಹಾಕಿ. ಫಾರ್ ಎಕ್ಸಾಂಪಲ್ ನಾನು ABCD school ಅಂತ ತಗೋತೀನಿ. ಇದು ಯಾವುದಾದ್ರೂ ಸ್ಕೂಲ್ ಇರ್ಬೋದು. Next name of the candidate, ವಿದ್ಯಾರ್ಥಿ ಹೆಸರು. ಇದನ್ನ ಕ್ಯಾಪಿಟಲ್ ಹಾಕಿ. ಇನ್ ಬ್ಲಾಕ್ ಲೆಟರ್ಸ್ ಅಂತ ಇರುತ್ತೆ, ಇದು ಕ್ಯಾಪಿಟಲ್ ಲೆಟರ್ಸ್ ಬರಬೇಕು. ಯಾವುದೇ ತಪ್ಪು ಮಾಡಬೇಡಿ. ಫಾದರ್ಸ್ ನೇಮ್ ಬಂದು ಲೈಕ್ ಆನಂದ್ ಅಂತ ಎಂಟರ್ ಮಾಡಿದ್ದೇನೆ ನಾನು. ಇದು ಕ್ಯಾಪಿಟಲ್ ಅಲ್ಲಿ ಇರಬೇಕು, ಬ್ಲಾಕ್ ಲೆಟರ್ಸ್ ಅಲ್ಲಿ.
Please include the
mother's name ಬಂದು Geetha ಅಂತ ಎಂಟರ್ ಮಾಡ್ತೀನಿ ನಾನು.
enter Only one point
Next name of the guardian, ಇದನ್ನಷ್ಟೇ ಬಿಡಿ.
I'm not sure, I need to check the process.
next ಬಂದು ನಿಮಗೆ date of birth. For example ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಅದನ್ನು ಇಲ್ಲಿ ಎಂಟರ್ ಮಾಡಿ, 2014. ಇದನ್ನು ವರ್ಡ್ಸ್ ಅಲ್ಲಿ ಎಂಟರ್ ಮಾಡ್ಬೋದು. 1 June 2014 ಅಂತ ಈ ಥರ ಎಂಟರ್ ಮಾಡಿ ವರ್ಡ್ಸಲ್ಲಿ. ಇದನ್ನು ಜೆಂಡರ್ ನೀವು ಪಿಕ್ ಮಾಡ್ಬೋದು, ಬಾಯ್ ಆಗಿದ್ರೆ ಬಾಯ್, ಗರ್ಲ್ ಆಗಿದ್ರೆ ಗಾಯ್. ಕ್ಯಾಟಗರಿನೂ ಫಿಲ್ ಮಾಡ್ಬೇಕತ್ತೆ. ಫಾರ್ ಎಕ್ಸಾಂಪಲ್ ನಾನು OBC ಅಂತ ಕ್ಲಿಕ್ ಮಾಡ್ತಾನೆ. ಇದು ಏನಾದ್ರು ಇದ್ರೆ ಹೇಳಬೇಕು ನೀವು, ಫಿಸಿಕಲಿ ಚಾಲೆಂಜ್ ಇದ್ರೆ ಪರ್ಸೆಂಟೇಜ್ ಕೂಡ ಹೇಳಬೇಕು. ಇದು ಕಿವಿ ಕೇಳದೆ ಇದ್ರೆ ಎಷ್ಟು ಪರ್ಸೆಂಟ್ ಕೇಳೋದಿಲ್ಲ, ಯೂಸ್ವಲಿ ಕಣ್ಣು ಕಾಣದೇ ಇದ್ರೆ ಎಷ್ಟು ಪರ್ಸೆಂಟ್ ಕಾಣೋದಿಲ್ಲ, ಫಿಸಿಕಲಿ ಚಾಲೆಂಜ್ ಏನೋ ಕುಂಟ ಅಥವಾ ಏನಾದರೂ ಇದ್ರೆ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲಿ ಆಧಾರ್ ನಂಬರ್ ಕೊಡಬೇಕು. ಇಲ್ಲಿ PAN number of the candidate ಈ ವರ್ಷ ಬಂದಿದೆ ಇದು, ಬಟ್ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ this is not mandatory, ಇದನ್ನ ಕೊಡದೇ ಇದ್ರು ನಡೆಯುತ್ತೆ. ಇನ್ ಕೇಸ್ SATS number ಥರ ಇದು ನಿಮ್ಮ ಒಂದು ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಹತ್ರ ಸಿಗತ್ತೆ ಅನ್ಸುತ್ತೆ, ಅದನ್ನ ಒಂಚೂರು ಚೆಕ್ ಮಾಡ್ಕೊಳ್ಳಿ. ಅಡ್ರೆಸ್ ಬಂದು ನಾನು ಹಂಪಿ ಹೊಳಿ ಅಂತ ಹಾಕ್ತೇನೆ.
ಮೊಬೈಲ್ ನಂಬರ್ ಬಂದು ನನ್ನ ಒಂದು ಪಾಲಕರ ಒಂದು ಮೊಬೈಲ್ ನಂಬರ್ ಇದನ್ನು ಕೊಡಬೇಕಾಗತ್ತೆ. ಇದೇ ಮೊಬೈಲ್ ನಂಬರಿಗೆ ಮುಂದೆ ಕಮ್ಯುನಿಕೇಶನ್ ಆಗುತ್ತೆ. ಒಂದು ಚಾಲ್ತಿಯಲ್ಲಿರುವಂಥದ್ದು ಮೊಬೈಲ್ ನಂಬರ್ ಕೊಡಿ. ಇಮೇಲು ಮ್ಯಾಂಡೇಟರಿ ಇಲ್ಲ, ಬಿಡ್ಬೋದು. ಇದು ಕೂಡ ಏನಾದರೂ ಮಾರ್ಕ್ಸ್ ಇದ್ದರೆ ಐಡೆಂಟಿಫಿಕೇಶನ್ ಮಾರ್ಕ್ ಕೊಡ್ಬೋದು, ಇಲ್ಲ ಬಿಡ್ಬೋದು. ಆ್ಯನ್ಯುವಲ್ ಇನ್ಕಮ್, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರುತ್ತೆ, ಅದರಲ್ಲಿ ಒಂದು ಇನ್ಕಮನ್ನು ಇಲ್ಲಿ ಕೊಡಬೇಕಾಗತ್ತೆ. ನ್ಯಾಷನಾಲಿಟಿ ಬಂದು ಇಂಡಿಯನ್ ಅಂತ ಕೊಡಿ. ರಿಲಿಜನ್ ಬಂತು ಫಾರ್ ಎಕ್ಸಾಂಪಲ್ ಹಿಂದೂ ಅಂತ ಕೊಡ್ಬೋದು, ಅಥವಾ ನಿಮ್ಮದು ಇಸ್ಲಾಂ ಅಂತ ಇರುತ್ತೆ, ಸೊ ಆ ಥರ ಕೊಡ್ಬೋದು ನೋಡಿಕೊಂಡು. ಇಲ್ಲಿ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಇದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಕನ್ನಡ ಅಂತ ಕೊಡುತ್ತೆ. ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಹಾಕಬೇಕು, ಕನ್ನಡ ಇದ್ದರೆ ಕನ್ನಡ ಹಾಕಬೇಕು. ಇದು ಸ್ಕೂಲು, 3ನೇ ತರಗತಿ ಓದಿದಂಥ ಒಂದು ಸ್ಕೂಲ್ ಇದು. ನಾನು 3, 4, 5 ಒಂದೇ ಸ್ಕೂಲಲ್ಲಿ ಓದಿರ್ತೇನೆ. ಅವಾಗ ಮೂರು ಕಡೆಗೂ ಇದನ್ನು ಸೇಮ್ ಎಂಟರ್ ಮಾಡಬೇಕು. ಇದು ರೂರಲ್ ಇದ್ದರೆ ರೂರಲ್ ಹಾಕಬೇಕು, ಅರ್ಬನ್ ಇದ್ದರೆ ಅರ್ಬನ್ ಹಾಕಬೇಕು. ನಾನು ರೂರಲ್ ಅಂತ ಹಾಕ್ತೇನೆ. ಇದು ರೂರಲ್ ಇರುವಂಥ ಒಂದು school. Month year of joining ಇದು ಬಂದು 6/2023 ಅಂತ 22 ಹಾಕ್ತೇನೆ. ಇಲ್ಲಿ 4 year of passing 2023 ಅಂತ ಹಾಕ್ತೇನೆ. ಇದು 6/23, ಅದೇ ಥರ 4/24 ಹಾಕ್ತೇನೆ. ಇಲ್ಲಿ ಸ್ಟಾರ್ಟಿಂಗ್ ಒಂದು 6/24, ಬಟ್ ಇದು ಇನ್ನೂ ಪ್ರಾರಂಭ ಮುಗುದ ಇಲ್ಲ, ಅದನ್ನು ನಾನು ಅಷ್ಟೇ ಡ್ಯಾಶ್ ಇಡ್ತೇನೆ. ನೇಮ್ ಆಫ್ the block ಅಂದರೆ ಇದು ತಾಲೂಕಾಗುತ್ತೆ, ಇದನ್ನು ರಾಮದುರ್ಗ್ ಅಂತ ಹಾಕ್ತೇನೆ. ನಿಮ್ಮದು ಬೇರೆ ಬೇರೆ ಡಿಸ್ಟಿಕ್ಕಲ್ಲಿ ಕಲಿತಿದ್ರೆ ಥರ್ಡ್ ಫೋರ್ತ್ ಅದನ್ನು ಹಾಕಬೇಕು. ಸ್ಕೂಲ್ ಬೇರೆ ಬೇರೆ ಇದ್ರೆ ಅದನ್ನು ಕೂಡ ಹಾಕ್ಬೋದು. ಡಿಸ್ಟಿಕ್ ಬಂದು ನಂದು ಬೆಲ್ಗಾಮ್ ಅಂತ ಹಾಕ್ಬೋದು. ಇದು ಕೂಡ ಬೆಲ್ಗಾಮ್, ಇದು ಕೂಡ Belgaum. Name of the state ಬಂದು ಕರ್ನಾಟಕ, ಇದು ಕೂಡ ಕರ್ನಾಟಕ, ಇದು ಕೂಡ ಕರ್ನಾಟಕ. Then after this ಇಲ್ಲಿ ಸಿಗ್ನೇಚರ್ ಆಫ್ the candidate ಇರುತ್ತೆ, ಸ್ಟೂಡೆಂಟ್ನ ಒಂದು ಸೈನ್ ಮಾಡಿಸ್ಬೇಕು ಇಲ್ಲಿ. ಇದು ಪಾಲಕರ ಸೈನ್ ಆಗುತ್ತೆ. ಆದ ನಂತರ ಏನು ಮಾಡಬೇಕು, signature of the head master with seal. ಇಲ್ಲಿ ಹೆಡ್ ಮಾಸ್ಟರ್ ಸೈನ್ ಮಾಡಿ ಒಂದು ಸೀಲನ್ನು ಹಾಕಬೇಕಾಗತ್ತೆ. ಇಷ್ಟು ಮಾಡಿದಾದ್ಮೇಲೆ ಇದನ್ನು ನೀವು ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕು. ಫೋಟೋ ಸ್ಕ್ಯಾನ್ ಮಾಡಬೇಕು, ಈ ಸರ್ಟಿಫಿಕೇಟನ್ನು ಸ್ಕ್ಯಾನ್ ಮಾಡಬೇಕು, ವಿದ್ಯಾರ್ಥಿ ಸೈನನ್ನು ಸ್ಕ್ಯಾನ್ ಮಾಡ್ಕೋಬೇಕು, ಪೇರೆಂಟ್ ಸೈನನ್ನು ಸ್ಕ್ಯಾನ್ ಮಾಡಬೇಕು. ಫೋರ್ ಪ್ಯಾರಾಮೀಟರ್ಸ್ ನಿಮಗೆ ಅಪ್ಲಿಕೇಶನ್ ಹಾಕುವಾಗ ಬೇಕಾಗತ್ತೆ.
ಆನಂತರ ಈ ಒಂದು ವೆಬ್ಸೈಟನ್ನು ನೀವು ಓಪನ್ ಮಾಡಿದರೆ navodaya.government.in ಇಲ್ಲೊಂದು ಲಿಂಕ್ ಇರುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ್ಮೇಲೆ ನಿಮಗೆ ಈ ಥರ ಬರುತ್ತೆ. ಇಲ್ಲಿ ಫಸ್ಟ್ ಲಿಂಕ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ತದನಂತರ ಆಫ್ಟರ್ that ಈ ವಿಂಡೋ ಬರುತ್ತೆ. ಈ ವಿಂಡೋದಲ್ಲಿ ಇವನ್ನೆಲ್ಲ ಫಿಲ್ ಮಾಡಬೇಕು. ಅದನ್ನು ಓದಿ ಕರೆಕ್ಟಾಗಿ ಫಿಲ್ ಮಾಡಿ. ಕ್ಯಾಂಡಿಡೇಟ್ ಹ್ಯಾಸ್ ಆಲ್ರೆಡಿ ಪಾಸ್ಡ್, 5ನೇ ತರಗತಿ ಪಾಸ್ ಆಗಿದ್ದೀರಾ ಅಂತ ಇರುತ್ತೆ, ನೋ ಅಂತ ಕೊಡಿ. ವಿದ್ಯಾರ್ಥಿ ಆಲ್ರೆಡಿ 5ನೇ ತರಗತಿ ಪರೀಕ್ಷೆ ಅಂದರೆ ನವೋದಯ ಪರೀಕ್ಷೆ ಬರೆದಿದ್ದಾನ ಅಂತ ಇರುತ್ತೆ, ಎಸ್ ಅಂತ ಕೊಟ್ಟಿರ್ತದಲ್ಲ, ನೋ ಅಂತ ಕೊಡಿ. ರೆಸ್ಪೆಕ್ಟ್ ಓದಿದ್ದೀರಾ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಆನಂತರ ವೆದರ್ you district and residence and class to study the same, ಅಂದರೆ ಇದು ಆಧಾರ್ ಕಾರ್ಡ್, ನೀವು ಇರುವಂಥ ಸ್ಥಳ ಮತ್ತು ನೀವಿರುವಂಥ ವಾಸಸ್ಥಳ ಪ್ಲಸ್ ನೀವು ಓದುತ್ತಿರುವಂಥ ಶಾಲೆ ಒಂದೇ ಡಿಸ್ಟಿಕ್ ಅಲ್ಲಿ ಇದ್ರಂತ ಎಸ್ ಕೊಡಿ. Study certificate by head masters, ನೀವು ಸ್ಟಡಿ ಸರ್ಟಿಫಿಕೇಟ್ ಇದೆಲ್ಲ ನಾನು ಹಿಂದೆ ತೋರಿಸ್ತೀನಲ್ಲ, ಜಸ್ಟ್ ಅದನ್ನು ಹೆಡ್ ಮಾಸ್ಟರಿಂದ ಸೈನು ಸೀಲ ಸೈನ್ ಹಾಕ್ಸಿದ್ದೀರಾ, ಫಿಲ್ ಮಾಡಿಸಿರಾ ಅಂತ ಕೇಳುತ್ತೆ, ಎಸ್ ಅಂತ ಹಾಕಿ. 31 ಜುಲೈ ಒಳಗಡೆನೆ ಅಡ್ಮಿಷನ್ ಆಗಿರಬೇಕು ಅಂತ ಇರುತ್ತೆ, ಅದು ಎಸ್ ಅಂತ ಹಾಕಿ. Do you have Aadhaar card ಅಂತ ಇಲ್ಲಿ ಏನಾಗುತ್ತೆ, ಆಧಾರ್ ಕಾರ್ಡ್ ಎಸ್ ಅಂತ ಕೊಟ್ಟು ಆಧಾರ್ ಕಾರ್ಡ್ ನಂಬರ್ ಕೊಟ್ಟರೆ ನಿಮಗೆ OTP ಬರೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಇದನ್ನ ನೋ ಅಂತ ಕೊಡಿ. ಇಲ್ಲೊಂದು ಈ ಥರ ಒಂದು ವಿಂಡೋ ಬರುತ್ತೆ. ಇಲ್ಲಿ ಚೂಸ್ ಫೈಲ್ ಅಂತ ಕೊಡಿ. ಚೂಸ್ ಫೈಲ್ ಅಂತ ಕೊಟ್ಟಾಗ ಅದು ಒಂದು ಫೈಲ್ ಅಪ್ಲೋಡ್ ಮಾಡೋಕ್ಕೆ ಕೇಳುತ್ತೆ, ಅದು ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್. ಅದನ್ನು ಅಪ್ಲೋಡ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟಾಗ ಈ ಒಂದು ವಿಂಡೋ ಬರುತ್ತೆ. ಈ ವಿಂಡೋನ ನೀವು ಫಿಲ್ ಮಾಡ್ಬೋದು ಈ ಥರ. ಇಲ್ಲಿ <clears throat> select the state in which the candidate is studying class, ಅಂದರೆ 5ನೇ ತರಗತಿಯಲ್ಲಿ ಓದ್ತಿದ್ದಾನೆ ಅಂದರೆ ಕರ್ನಾಟಕ ಹಾಕಿ. ಕ್ಯಾಂಡಿಡೇಟ್ ಸ್ಟಡಿಂಗ್ ಡಿಸ್ಟಿಕ್, ಇದು ಬಂದು ನಿಮ್ಮ ಡಿಸ್ಟಿಕ್ ಹಾಕಿ. ರೆಸಿಡೆನ್ಷಿಯಲ್ ಸ್ಟೇಟ್ ಅಂದ್ರೆ ಕರ್ನಾಟಕ, ಇದು ಕೂಡ ಇವೆರಡು ಸೇಮ್ ಇರುತ್ತೆ, ಇವೆರಡು ಸೇಮ್ ಇರುತ್ತೆ. ಇದು ಬಂದು <clears throat> ನಿಮ್ಮ ಒಂದು ತಾಲೂಕು, ಅದನ್ನು ಎಂಟರ್ ಮಾಡಿ. ಇದು ಸ್ಕೂಲ್ ನೇಮ್ ಎಂಟರ್ ಮಾಡಬೇಕು, name of the candidate enter ಮಾಡಬೇಕು. ನಾನು ಆಕಾಶ್ ಗಂಜಿ ಅಂತ ಎಂಟರ್ ಮಾಡಿದ್ದೆ, ಅದನ್ನು ಇಲ್ಲಿ ಕೊಡ್ತೀನಿ. ಮೊಬೈಲ್ ನಂಬರ್ ಹಾಕಿ, <clears throat> ತಂದೆ ಅಥವಾ ಪಾಲಕರ ಒಂದು ಮೊಬೈಲ್ ನಂಬರ್ ಹಾಕಬೇಕು. ಇಲ್ಲಿ ಡೇಟ್ ಆಫ್ ಬರ್ತನ್ನ ಕರೆಕ್ಟಾಗಿ ಹಾಕಬೇಕು. ಮದರ್ಸ್ ನೇಮ್ ಹಾಕಬೇಕು, ಆನಂತರ ಫಾದರ್ಸ್ ನೇಮ್ ಹಾಕಬೇಕು. Email ID is not mandatory, ಇದನ್ನು ನೀವು ಬಿಡಬಹುದು. ಆಮೇಲೆ ಜೆಂಡರ್ ಹಾಕಬೇಕು, ಕ್ಯಾಟಗರಿ ಹಾಕಬೇಕು. ಸೇಮ್ ಕ್ಯಾಟಗರಿ ನಿಮ್ಮ ಒಂದು ಸ್ಟಡಿ ಸರ್ಟಿಫಿಕೇಟ್ ಇರುವಂಥ ಕ್ಯಾಟಗರಿನ ಅಲ್ಲಿ ಸೆಲೆಕ್ಟ್ ಮಾಡಬೇಕು. ಪಿನ್ ಕೋಡ್ ಹಾಕಿ 591127. ಅಡ್ರೆಸ್ ಹಾಕಿ ಹಂಪಿ ಹೊಳಿ.
ಎಕ್ಸಾಕ್ಟ್ ಅಡ್ರೆಸ್ ಕೊಡಬೇಕಂತೇನಿಲ್ಲ, ಇದ್ದರೆ ಪರವಾಗಿಲ್ಲ. ನೆಕ್ಸ್ಟ್ ಬಂದು ಇಲ್ಲಿ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಅಂತಿದೆ, ಇಲ್ಲಿ ಕನ್ನಡ ಸೆಲೆಕ್ಟ್ ಮಾಡಿ. ನಂತರ ಡಿಸಬಿಲಿಟಿ ನನ್ನ ಇರುತ್ತೆ, ರಿಲಿಜನ್ ಹಿಂದೂ ಸೆಲೆಕ್ಟ್ ಮಾಡಿ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೊಡ್ಬೋದು. ಆಧಾರ್ ಕಾರ್ಡ್ ನಂಬರ್ ಮ್ಯಾಂಡೇಟ್ರಿ ಇಲ್ಲ, ಅದನ್ನು ಕೂಡ ಬಿಡ್ಬೋದು. ನಾನು ಆಲ್ರೆಡಿ ಹೇಳಿದಾಗೆ ಪ್ಯಾನ್ ನಂಬರ್ ಕೂಡ ಮ್ಯಾಂಡೇಟ್ರಿ ಇಲ್ಲ, ಇದನ್ನು ಕೂಡ ಬ್ಲ್ಯಾಂಕ್ ಬಿಡ್ಬೋದು. ಇದು ಮ್ಯಾಂಡೇಟ್ರಿ ಇದೆ, ಇದನ್ನು ಕೊಡಲೇಬೇಕು. ಹಿಂದೆ ಕೊಟ್ಟಾಗೆ 1,50,000 ನಾನು ನಿಮಗೆ ಕೊಡ್ತೇನೆ. ಇದಾದಮೇಲೆ ನಾವು ಸ್ಟಡಿ ಸರ್ಟಿಫಿಕೇಟಲ್ಲಿ ಎಂಟರ್ ಮಾಡಿದಾಗೆ ನೀವೇನಾದರೂ ಮೇಲೆ ಎಲ್ಲ ಸೆಲೆಕ್ಟ್ ಮಾಡಿದರೆ, ಬೆಳಗಾಮು ಕರ್ನಾಟಕದೆಲ್ಲ ತಾಲೂಕಲ್ಲಿ ಮಾಡೋದು, ತಾಲೂಕೆಲ್ಲ ಮಾಡಿದರೆ ಅದೆಲ್ಲ ಡೀಟೇಲ್ಸ್ ಎಂಟರ್ ಆಗುತ್ತೆ ಇಲ್ಲಿ. ಇದನ್ನು ನಿಮಗೆ ಚೇಂಜ್ ಮಾಡೋಕ್ಕಾಗಲ್ಲ, ಇದನ್ನು ಚೇಂಜ್ ಮಾಡ್ಬೋದು. ಇನ್ ಕೇಸ್ ನೀವು ಬೇರೆ ಡಿಸ್ಟಿಕಲ್ಲಿ ಬೇರೆ ತಾಲೂಕಲ್ಲಿ ಕಲ್ತಿದ್ರೆ ಈ ಡೇಟಾನ ಫಿಲ್ ಮಾಡಬೇಕು. Recognised, please select school location, rural urban ಇರುತ್ತೆ, ರೂರಲ್ ಅಂತ ಸೆಲೆಕ್ಟ್ ಮಾಡಿ. ಇವು ಡೇಟಾ ಏನಾದರೂ ತಿಂಗಳ ಏನಾದರೂ ಚೇಂಜ್ ಇದ್ದರೆ ಇದನ್ನು ಚೇಂಜ್ ಮಾಡ್ಕೋಬೋದು. ಇದಾದಮೇಲೆ ನಿಮಗೆ ಇಲ್ಲಿ ಫೋಟೋ ಅಪ್ಲೋಡ್ ಮಾಡಕ್ ಬೇಕಾಗತ್ತೆ. ಫೋಟೋ ಅಪ್ಲೋಡ್ ಮಾಡಿ, ಸಿಗ್ನೇಚರ್ ಅಪ್ಲೋಡ್ ಮಾಡಿ, ಕ್ಯಾಂಡಿಡೇಟ್ ವಿದ್ಯಾರ್ಥಿಯ signature, father parent signature, certificate upload ಮಾಡಿ. ಸೇವ್ ಆ್ಯಂಡ್ ಪ್ರಿವ್ಯೂ ಕೊಟ್ಟರೆ ಒಂದು ಪ್ರಿವ್ಯೂ ಬರುತ್ತೆ. ಅದರಲ್ಲಿ ನೀವು ಎಂಟರ್ ಮಾಡಿದಂಥ ಡೇಟಾ ಕರೆಕ್ಟ್ ಇದ್ದರೆ ಫೈನಲ್ ಸಬ್ಮಿಟ್ ಹೊಡಿಬೇಕು. ಫೈನಲ್ ಸಬ್ಮಿಟ್ ಆದಮೇಲೆ ನಿಮಗೊಂದು ಅಪ್ಲಿಕೇಶನ್ ನಂಬರ್ ಜನರೇಟ್ ಆಗುತ್ತೆ, ಅದನ್ನು ನೀವು ನೋಟ್ ಮಾಡ್ಕೊಂಡು ಇಟ್ಕೋಬೇಕು. ಅದೇ ಥರ ನೀವು ಹಾಕಿದಂಥ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿದ ನಂತರ ಅದನ್ನು ಒಂದು ಪ್ರಿಂಟೌಟ್ ತಗೊಂಡು ಸೇಫಾಗಿ ಮನೆಯಲ್ಲಿ ಇಡಬೇಕು. ಯಾಕಂದರೆ ಅದು ಹಾಲ್ ಟಿಕೆಟ್ ತೆಗಿಬೇಕಾದ್ರೆ ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಇದಿಷ್ಟು ಮಾಹಿತಿ, ನವೋದಯ ಪರೀಕ್ಷೆಯ ಮಾಹಿತಿ ಇದು. ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ ನನಗೆ ಪಿಂಗ್ ಮಾಡಿ ಈ ವಿಡಿಯೋ ಕೆಳಗಡೆ, ಖಂಡಿತವಾಗಿ ನಾನು ನಿಮಗೆ ಹೆಲ್ಪ್ ಮಾಡ್ತೇನೆ. ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ವಾಸ ಇರುವಂಥ ಒಂದು ಸ್ಥಳ, ಅದು ಆಧಾರ್ ಕಾರ್ಡ್ ಅಡ್ರೆಸ್ಸು ಪ್ಲಸ್ ಓದುತ್ತಿರುವಂಥ ಶಾಲೆ ಒಂದೇ ಡಿಸ್ಟಿಕ್ಕಲ್ಲಿ ಇರಬೇಕು, ಒಂದು ಕಂಡೀಷನ್ನು. ಮತ್ತು ಡೇಟ್ ಆಫ್ ಬರ್ತ್ ಅದು ಕೂಡ ನಾನು ಹೇಳಿದಾಗೆ ಇರಬೇಕು. ಅದಿಷ್ಟು ಇಂಪಾರ್ಟೆಂಟ್ ಮಾಹಿತಿ. ಈಗ ತುಂಬ ಜನರಿಗೆ ಕ್ವಶನ್ ಇದೆ, ಲೈಕ್ 3, 4, 5 ಒಂದೇ ಸ್ಕೂಲಲ್ಲಿ ಓದಬೇಕಾ? ಇಲ್ಲ, ಅದೇನು ನೆಸೆಸಿಟಿ ಇಲ್ಲ. ಮತ್ತು 3, 4, 5 ಒಂದೇ ಡಿಸ್ಟಿಕ್ಕಲ್ಲಿ ಓದಬೇಕಾ? It's not necessary. ಬೇರೆ ಬೇರೆ ಡಿಸ್ಟಿಕ್ಕಲ್ಲಿ ಓದ್ಬೋದು. ಬಟ್ 5ನೇ ತರಗತಿ ಇರುವಂಥ, 5ನೇ ತರಗತಿಯಲ್ಲಿದ್ದಾಗ ಅದೇ ಒಂದು ಡಿಸ್ಟಿಕ್ಕದ ಆಧಾರ್ ಕಾರ್ಡ್ ಇರಬೇಕು, ಅದೇ ಡಿಸ್ಟಿಕ್ಕಲ್ಲಿ ಅಡ್ಮಿಷನ್ ಇರಬೇಕು. ಅದು ಒಂದು ಮಾತ್ರ ಕಂಡೀಷನ್ ಇದೆ. 3, 4, 5 ನಿಮಗೇನಾದರೂ ಗ್ರಾಮೀಣ ಬೇಕಂದರೆ 3, 4, 5 ಕಂಪಲ್ಸರಿ ಒಂದು ದಿನ ಬಿಡದಾಗೆ ಅದು ಗ್ರಾಮೀಣ ಪ್ರದೇಶದಲ್ಲಿ ನಿಮ್ಮ ಒಂದು ಮಗುವಿನ ಅಡ್ಮಿಷನ್ ಇರಬೇಕು. ಒಂದೇ ಒಂದು ದಿನ ಕೂಡ ನೀನು ಸಿಟಿಯಲ್ಲಿರುವಂಥ ಶಾಲೆಗೆ ಹೋಗಿದ್ರೆ, ಹಾಜರಾತಿ ಇದ್ದರೆ ನಿಮ್ಮದು ಗ್ರಾಮೀಣ ಬರೋದಿಲ್ಲ. ಇದಿಷ್ಟು ಮಾಹಿತಿ. ಇನ್ನೇನಾದರೂ ಕ್ವಶನ್ಸ್ ಇದ್ದರೆ ಖಂಡಿತವಾಗಿಯೂ ನನಗೆ ಮೆಸೇಜ್ ಮಾಡಿ. ನನ್ನ ಒಂದು ಯೂಟ್ಯೂಬ್ ವಿಡಿಯೋ ಕೆಳಗಡೆ ಖಂಡಿತವಾಗಿ ನಿಮಗೆ ರಿಪ್ಲೈ ಮಾಡ್ತೇನೆ. Thank you.